ನೀಲಗುಂದ ಗುದ್ನೇಶ್ವರ ಮಠದಲ್ಲಿ ಪ್ರತಿ ವರ್ಷದ ಪದ್ಧತಿಯಂತೆ ಮಹಾಶಿವರಾತ್ರಿ 3 ದಿನಗಳ ಉತ್ಸವ ಈ ಕಾರ್ಯಕ್ರಮದಲ್ಲಿ ತಮಗೆಲ್ಲ ಆತ್ಮೀಯ ಸ್ವಾಗತವನ್ನು ಕೋರ್ತಾ, ಈ ಮಹಾಶಿವರಾತ್ರಿ ಕಾರ್ಯಕ್ರಮ ಪ್ರತಿ ವರ್ಷದಂತೆ 3 ದಿನಗಳ ಪರ್ಯಂತರ ಇದು ಒಳ್ಳೆಯ ವೈಭವಯುತವಾಗಿ ನಡೀತಾ ಬಂದಿರುವಂತಹದ್ದು ಅನ್ನುವಂಥ ಮಾತನ್ನು ಇಲ್ಲಿ ಹೇಳ್ತಾ, ಈ ಒಂದನೇ ದಿನದ ಕಾರ್ಯಕ್ರಮ ಇದು ಮಕ್ಕಳಿಗಾಗಿ ಕಾರ್ಯಕ್ರಮ. ಇಲ್ಲಿ ನಮ್ಮ ಶಾಲಾ ಮಕ್ಕಳ, ಆಂಗ್ಲ ಮಾಧ್ಯಮ ಶಾಲಾ ಮಕ್ಕಳ ಸಾಂಸ್ಕೃತಿಕ ಕಾರ್ಯಕ್ರಮ ಅಂದು ನಡೀತಾ ಇದೆ ಅನ್ನುವಂಥ ಮಾತು. ಆ ನಂತರ 13ನೇ ತಾರೀಕು ಆಂಗ್ಲ ಮಾಧ್ಯಮ ಶಾಲಾ ಮಕ್ಕಳ ಕಾರ್ಯಕ್ರಮ, ಸಾಂಸ್ಕೃತಿಕ ಕಾರ್ಯಕ್ರಮ ನಡೆದರೆ, 14ನೇ ತಾರೀಕು ಆ ಒಂದು ನಮ್ಮ ವೇದಿಕೆಯೊಳಗೆ ಸಂತವಾಣಿ ಅನ್ನುವಂಥ ಒಂದು ಪ್ರತಿ ವರ್ಷ ಮಾಡುವಂಥ ಒಂದು ಕಾರ್ಯಕ್ರಮ ನಡೀತದೆ. ಅಲ್ಲಿ ಸಂತರ ಒಂದು ಸಮಾವೇಶ ಆಗ್ತದೆ. ಅಲ್ಲಿ ಅವರ ವಾಣಿಯನ್ನು ನಾವು ನೀವೆಲ್ಲ ಕೇಳಬಹುದು ಅನ್ನುವಂಥದ್ದು ನೇತಾರರ ಮತ್ತು ಗಣ್ಯರ ದಾನಿಗಳ ಒಂದು ಸಮ್ಮುಖದಲ್ಲಿ ಈ ಒಂದು ಕಾರ್ಯಕ್ರಮ ನಡೀತದೆ ಅನ್ನುವಂಥದ್ದು. ಆಮೇಲೆ ನಾಲ್ಕನೇ ದಿನದ ಕಾರ್ಯಕ್ರಮ, ಮೂರನೇ ದಿನದ ಕಾರ್ಯಕ್ರಮ ಇದು ಮಹಾಶಿವರಾತ್ರಿಯ ಒಂದು ಭವ್ಯ ವೇದಿಕೆಯಲ್ಲಿ ಜಾಗರಣ ಕಾರ್ಯಕ್ರಮ ನಡೀತದೆ. ಅಲ್ಲಿ ನಾಡಿನ ಹೆಸರಾಂತ ಕಲಾವಿದರುಗಳು ಅಲ್ಲಿ ಸಮ್ಮಿಳಿತರಾಗಿ ಬೇರೆ ಬೇರೆ ರೂಪದಲ್ಲಿ ತಮ್ಮ ಕಲಾ ಪ್ರದರ್ಶನವನ್ನು ಮಾಡುವವರಿದ್ದಾರೆ. ನೃತ್ಯ ಇರ್ತೈತಿ, ಮತ್ತು ಇನ್ನು ಉಳಿದಂಥ ಒಂದು ಭಜನೆ ಇರ್ತದೆ. ಬೇರೆ ಬೇರೆ ರೂಪದಲ್ಲಿ ಆ ಶಿವನಿಗೆ ಸಂಬಂಧಪಟ್ಟಂಥ ವಿಚಾರಗಳು ಮತ್ತು ಚಿಂತನೆಗಳು ಮತ್ತು ಭಜನೆಗಳು ಅಲ್ಲಿ ನಡೀತಾ ಇದೆ ಅನ್ನುವಂಥ ಮಾತನ್ನು ಇಲ್ಲಿ ಹೇಳ ಬಯಸ್ತಾ, ಮತ್ತು 14ನೇ ತಾರೀಕು ಕಾರ್ಯಕ್ರಮದಲ್ಲಿ ವಿಶೇಷತೆ ಏನು ಅಂತಂತಂದರೆ, ನಮ್ಮ ಶಾಲಾ ಮಕ್ಕಳ ಒಂದು ಮಲ್ಲಕಂಬ ಪ್ರದರ್ಶನ ಅಂದು ಸಂಜೆ 9 ಗಂಟೆಗೆ ಆಗ್ತದೆ ಅನ್ನುವಂಥದ್ದು. ಮತ್ತು ಶಿವರಾತ್ರಿಯ ಒಂದು ಕಾರ್ಯಕ್ರಮದೊಳಗೆ 9 ಗಂಟೆಗೆ ಯೋಗ ಕಾರ್ಯಕ್ರಮ ಇಲ್ಲಿ ನಡೀತದೆ ಅನ್ನುವಂಥದ್ದು. ಈ ಎಲ್ಲ ಕಾರ್ಯಕ್ರಮಗಳು ನೀಲಗುಂದ ಜ್ಞಾನಗಿರಿ ಗುದ್ನೇಶ್ವರ ಮಠದಲ್ಲಿ ನಡೀತಾ ಇದೆ. ನೀವೆಲ್ಲ ಆ ಕಾರ್ಯಕ್ರಮಕ್ಕೆ ಬರಬೇಕು ಹಾಗೆ ಅಂತ ತಿಳ್ಕೊಂಡು ಆತ್ಮೀಯವಾಗಿ ಸ್ವಾಗತ ಕೋರ್ತಾ, ನಿಮ್ಮೆಲ್ಲರಿಗೂ ಶಿವನ ಕೃಪೆ ಆಗಲಿ ಅಂತ ಹರಸಿ ಈ ಕಾರ್ಯಕ್ರಮಕ್ಕೆ ಇನ್ನೊಮ್ಮೆ ಬರ್ರಿ ಅಂತ ತಿಳ್ಕೊಂಡು ಆಮಂತ್ರಿಸ್ತಾ ಇದ್ದೇವೆ ಈ ಮುಖಾಂತರ.